ಮತ್ತೆ ಿದೆ ಎಲ್ಲ ಇದೆ ಎಲ್ಲ ಚೆನ್ನಾಗಿದೆ ಈಸಿ ಎಲ್ಲರೂ ಬಂದ್ಬಿಟ್ಟು ವೋಟ್ ಮಾಡಿ ಆಪಾರ್ಚುನಿಟಿ ಎಲ್ಲರಿಗೂ ನಮ್ಮ ಡೆಮಾಕ್ರೆಸಿಗೆ ಮುಂದೆ ಯಾರು ಯಾರ್ಯಾರಿದ್ದಾರೆ ಪೂರ್ತಿ ದಿನ ಪ್ರಕಟ್ ಚೆನ್ನಾಗಿ ಮಾಡಿದ್ದಾರೆ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಪೊಲೀಸರು ಚೆನ್ನಾಗಿ ನೋಡ್ತಾ ಇದ್ದಾರೆ ಬೈಟ್ ಅಲ್ಲಿ ಯಾಕಂದ್ರೆ ಎಲ್ಲರೂ ಪ್ಲೀಸ್ ಬನ್ನಿ ವೋಟ್ ಮಾಡಿ ಆಚೆ ಹೋಗಿ ಎಷ್ಟು ಜಾಸ್ತಿ ಜನ ಮಾಡಿದ್ರೆ ವೋಟಿಂಗ್ ಚೆನ್ನಾಗಿರುತ್ತೆ ಬ್ಯಾಂಗ್ಳೂರ್ನಲ್ಲಿ ಒಂಥರ ರೆಕಾರ್ಡ್ ಯುವಕರು ಒಂದಿಷ್ಟು ಕಡಿಮೆ ನೀವು ಎಲ್ಲ ಹೇಳಬೇಕು ಜನಕ್ಕೆ ಬರೋಕ್ಕೆ ನೀವು ಎಲ್ಲ ಇದು ಪ್ರಚಾರ ಮಾಡಬೇಕು ಬನ್ನಿ ಬನ್ನಿ ವೋಟಿಂಗ್ ಮಾಡಿ ಎಲ್ಲ ಚೆನ್ನಾಗಿ ಆಪರ್ಚುನಿಟಿ ಇದೆ ಎಸ್ಪೆಷಲಿ ನಮ್ ಯೂತು ಯಂಗ್ ಬಾಯ್ಸ್ ಅಂಡ್ ಗರ್ಲ್ಸು ಫಸ್ಟ್ ಟೈಮ್ ವೋಟರ್ಸ್ ಜಾಸ್ತಿ ಇದ್ದಾರೆ ಈ ಸಲ ಎಲ್ಲರೂ ಬನ್ನಿ ವೋಟಿಂಗ್ ಮಾಡಿದ್ರೆ ಸಖತ್ತಾಗಿರುತ್ತೆ